ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಕೇವಲ ನಮ್ಮ ದೇಶ ಅಥವಾ ಪಾಕಿಸ್ತಾನದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಇದೀಗ ಚರ್ಚೆ ನಡೆಯೋದಕ್ಕೆ ಶುರುವಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಗಡಿ ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ದಾಳಿ ನಡೆದು ಈಗಾಗಲೇ ಸಾಕಷ್ಟು ದಿನಗಳು ಕಳೆದಿದೆ. ಆ ದಾಳಿಯಲ್ಲಿ ಭಾಗಿಯಾದಂಥ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಕೂಡ ಯಾವುದೇ ಸುಳಿವು ಸಿಕ್ಕಿಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಕೂಂಬಿಂಗ್ ಕಾರ್ಯಾಚರಣೆ ಈಗಾಗಲೇ ನಡೀತಾ ಇದೆ. ಆದರೆ ಅವರ ರೇಖಾಚಿತ್ರವನ್ನ ಬಿಡುಗಡೆ ಮಾಡಿದ್ದು ಹಾಗೆ ಅವರ ಹಿನ್ನೆಲೆಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರ ಗೊತ್ತಾಗಿದ್ದು ಹೊರತಾಗಿ ಅದರ ಆಚೆಗೆ ಅವರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಸದ್ಯ ಏನೇನಾಗಿದೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹೀಗಾಗಿ ನಾನು ಅದನ್ನ ಮತ್ತೊಮ್ಮೆ ಜಾಸ್ತಿ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಸ್ಥಳೀಯರು ಯಾರು ಸಾಥ್ ಕೊಡ್ತಾ ಇದ್ರು ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಒಂದಷ್ಟು ಮನೆಯಲ್ಲಿ ಈ ಬಾಂಬ್ ತಯಾರಿಕೆಯ ವಸ್ತುಗಳು ಅಂಥದ್ದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅದರ ಆಚೆಗೆ ಇನ್ನೊಂದಷ್ಟು ಪ್ರಕ್ರಿಯೆಗಳು ಆಗ್ತಾ ಇದೆ. ಹೇಳಿಕೊಳ್ಳುವಂತಹ ಬೆಳವಣಿಗೆ ಅಂಥದ್ದೇನು ಕೂಡ ಆಗಿಲ್ಲ. ಇನ್ನೊಂದು ಕಡೆಯಿಂದ ಭಾರತದ ಗಡಿಯನ್ನ ದಾಟಿ ಪಾಕಿಸ್ತಾನದ ಒಳಗಡೆ ಎಂಟ್ರಿ ಕೊಟ್ಟಿರುವಂತಹ ಯೋಧನಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯಾವುದೇ ಬೆಳವಣಿಗೆ ಆಗಿಲ್ಲ. ಆ ಯೋಧನನ್ನ ಪಾಕಿಸ್ತಾನದ ಸೇನೆ ಎಳ್ಕೊಂಡು ಹೋಗಿತ್ತು, ಇಲ್ಲಿಯವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ. ಮೂರು ಸುತ್ತಿನ ಸಭೆ ನಡೆದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಸದ್ಯಕ್ಕೆ ಆ ಯೋಧನನ್ನು ಕೂಡ ಪಾಕಿಸ್ತಾನ ಬಿಡುಗಡೆ ಮಾಡಿಲ್ಲ. ಇದಿಷ್ಟು ಒಂದು ಬೆಳವಣಿಗೆ. ಮತ್ತೊಂದು, ನಿನ್ನೆಯ ಬಗ್ಗೆ ಬಹಳ ಕುತೂಹಲ ಇತ್ತು. ಮೊನ್ನೆ ಏನಾಯ್ತು ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸೇನೆಗೆ ಪ್ರಧಾನಿ ನರೇಂದ್ರ ಮೋದಿ ಪರಮಾಧಿಕಾರವನ್ನ ಘೋಷಣೆ ಮಾಡಿದ್ರು. ಯಾವುದೇ ಡಿಸಿಷನ್ ತೆಗೆದುಕೊಳ್ಳೋದಕ್ಕೂ ಕೂಡ ನಿಮಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನ ಕೊಡ್ತೀವಿ ಅಂತ ಹೇಳಿ. ಅದರ ಮಾರನೇ ದಿನ ಅಂದ್ರೆ ನಿನ್ನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಬ್ಯಾಕ್ ಟು ಬ್ಯಾಕ್ ಸಭೆ ನಡೀತು. ಒಟ್ಟು ನಾಲ್ಕು ಸಭೆ. ಈ ದೇಶದಲ್ಲಿ ಅತ್ಯಂತ ಪವರ್ಫುಲ್ ಆಗಿರುವಂತಹ ಒಂದಷ್ಟು ವ್ಯಕ್ತಿಗಳ ಜೊತೆಗೆ ನಡೆದಂಥ ಸಭೆ ಅದು. ಅಂತಿಮವಾಗಿ ಸಚಿವ ಸಂಪುಟ ಸಭೆ ಕೂಡ ನಡೀತು. ಹೀಗಾಗಿ ಇಡೀ ದೇಶಾದ್ಯಂತ ಬಹಳ ಕುತೂಹಲ ಇತ್ತು. ಆ ಸಭೆಯಲ್ಲಿ ಏನೋ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ, ದೇಶದ ಜನರ ಮುಂದೆ ಅದನ್ನ ಘೋಷಣೆ ಮಾಡಬಹುದು ಅಂತ. ಅದೇ ರೀತಿಯಾಗಿ ಈ ಸಚಿವ ಸಂಪುಟ ಸಭೆ ಮುಗಿತಾ ಇದ್ದ ಹಾಗೆ ಹಿರಿಯ ಸಚಿವರಾಗಿರುವಂತಹ ಅಶ್ವಿನಿ ವೈಷ್ಣವ್ ಮಾಧ್ಯಮಗಳ ಮುಂದೆ ಬರ್ತಾರೆ. ಅಂದ್ರೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡೋದಕ್ಕೆ ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ತಕ್ಷಣಕ್ಕೆ ಅದನ್ನ ಲೈವ್ ಪ್ರಸಾರ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಲ್ಲದರಲ್ಲೂ ಕೂಡ ಸುದ್ದಿ ಹೋಗೋದಕ್ಕೆ ಶುರುವಾಗುತ್ತೆ ಮಾಧ್ಯಮಗಳಲ್ಲಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅತಿ ದೊಡ್ಡ ಘೋಷಣೆ ಹಾಗೆ ಹೀಗೆ ಅಂತೇಳಿ ನೋಡ್ತಾ ನೋಡ್ತಾ ಇದ್ದ ಹಾಗೆ ಅದೆಲ್ಲವೂ ಕೂಡ ಉಲ್ಟಾಗೋದಕ್ಕೆ ಶುರುವಾಯಿತು. ಅಶ್ವಿನಿ ವೈಷ್ಣವ್ ಅವರು ಘೋಷಣೆ ಮಾಡಿದ್ದು, ನಾವು ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ ಹೇಳಿ. ಕರ್ನಾಟಕದಲ್ಲಿ ಜಾತಿ ಗಣತಿ ಅಂದಾಗ ಯಾವ ರೀತಿ ವಿರೋಧ ವ್ಯಕ್ತವಾಗಿತ್ತು, ಯಾವೆಲ್ಲ ಚರ್ಚೆ ನಡೆದಿತ್ತು ನಿಮಗೆ ಗೊತ್ತಿದೆ.
ಅದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಹೇಳ್ತು, ನಾವೇ ಜಾತಿ ಗಣತಿಯನ್ನ ಮಾಡ್ತೀವಿ ಜನಗಣತಿಯ ನಡುವೆ ಅಂತ ಹೇಳಿ ಘೋಷಣೆಯನ್ನ ಮಾಡಿಬಿಟ್ರು. ಈ ಭಾರತ ಮತ್ತು ಪಾಕಿಸ್ತಾನ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಘೋಷಣೆಯೂ ಕೂಡ ಆಗ್ಲಿಲ್ಲ. ಹೀಗಾಗಿ ಭಾರತದ ಗೌಪ್ಯ ನಡೆ ಭಾರತದ ಮಾಧ್ಯಮಗಳಿಗಾಗ್ಲಿ ಅಥವಾ ಇನ್ಯಾರಿಗೆ ಆಗ್ಲಿ ಅದನ್ನು ವ್ಯಾಖ್ಯಾನ ಅಥವಾ ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಗೌಪ್ಯ ನಡೆಯ ಅಥವಾ ಏನು ಯಾರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇಲ್ಲ. ಆದರೆ ಪಾಕಿಸ್ತಾನದ ಕಡೆಯಿಂದ ಮಾತ್ರ ನಿರಂತರವಾಗಿ ಪ್ರಚೋದನೆ ಬರ್ತಾ ಇದೆ. ನಾವು ರಕ್ತ ಹರಿಸ್ತೇವೆ, ನಮ್ಮ ಹತ್ರ ಅಣ್ವಸ್ತ್ರ ಇದೆ, ನಾವು ಉಸಿರು ನಿಲ್ಲಿಸ್ತೇವೆ, ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಎನ್ನುವಂಥ ಪ್ರಚೋದನಕಾರಿ ಮಾತುಗಳು ಬರ್ತಾ ಇದೆ ಪ್ರಮುಖರಿಂದಲೇ. ಅದೇ ರೀತಿಯಾಗಿ ಅಪ್ರಚೋದಿತವಾದಂಥ ಗುಂಡಿನ ದಾಳಿಯೂ ಕೂಡ ಪಾಕಿಸ್ತಾನದ ಕಡೆಯಿಂದ ಮುಂದುವರಿತಾ ಇದೆ, ಯಾವುದೇ ಆತಂಕ ಇಲ್ಲದೆ. ಇನ್ನೊಂದು ಕಡೆಯಿಂದ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಪಾಕಿಸ್ತಾನದ ಕಡೆಯಿಂದ ಸ್ಟೇಟ್ಮೆಂಟ್ ಬರ್ತಾ ಇದೆ. ಅಲ್ಲಿಯ ಸಚಿವರು ಹೇಳ್ತಿದ್ದಾರೆ, ಇನ್ನೊಂದು ಕೆಲವೇ ಕೆಲವು ಗಂಟೆಗಳಲ್ಲಿ ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಮಾಡಬಹುದು ಅಂತ ಹೇಳಿ. ಇವತ್ತು ರಕ್ಷಣಾ ಸಚಿವರೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅಲ್ಲಾಹುನೇ ಈ ಯುದ್ಧವನ್ನ ನಿಲ್ಲಿಸಬೇಕು ಅಂತ. ಖ್ವಾಜಾ ಆಸಿಫ್ ರಕ್ಷಣಾ ಸಚಿವ ಅಂತದೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ಆದ್ರೆ ಪಾಕಿಸ್ತಾನದ ಇಂತಹ ಪ್ರಚೋದನಕಾರಿ ಹೇಳಿಕೆಗೂ ಕೂಡ ಭಾರತ ರಿಯಾಕ್ಟ್ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಹೀಗಾಗಿ ಗೌಪ್ಯವಾಗಿ ಏನೋ ನಡೀತಾ ಇದೆ, ಗುಟ್ಟಾಗಿ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ, ದೊಡ್ಡದು ಏನೋ ಒಂದು ಆಗುತ್ತೆ, ಇಂತಹ ನಿರೀಕ್ಷೆ ಇಡೀ ದೇಶದ ಜನರಲ್ಲಿ ಇದೆ. ಅಂಥದ್ದು ಆಗ್ಲಿ ಅನ್ನೋದು ಕೂಡ ನಮ್ಮ ಬಯಕೆ. ಒಂದು ವೇಳೆ ಇದರ ಆಚೆಗೆ ಮತ್ತೊಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು. ಈ ಭಯೋತ್ಪಾದಕ ದಾಳಿ ಆದಂಥ ಸಂದರ್ಭದಲ್ಲಿ ಇಡೀ ಜಗತ್ತು ಒಗ್ಗಟ್ಟಾಗಬೇಕು. ಯಾವುದೋ ಸ್ವಾರ್ಥಕ್ಕೆ, ಯಾವುದೋ ಲಾಭಕ್ಕೆ ಈ ಭಯೋತ್ಪಾದಕ ದೇಶಕ್ಕೆ ಇನ್ನೊಂದಷ್ಟು ದೇಶಗಳು ಬೆಂಬಲವನ್ನ ಕೊಟ್ಟಂತ ಸಂದರ್ಭದಲ್ಲಿ ಮುಂದೊಂದು ದಿನ ಅದೇ ಭಯೋತ್ಪಾದಕರಿಂದ ಇಡೀ ಜಗತ್ತೇ ಸರ್ವನಾಶ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಆರು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, four star hotel stay, Indian food, transportation with A C, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, K L city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಯಾವುದೋ ಒಂದು ದೇಶದ ಮೇಲೆ ಈ ರೀತಿಯಾಗಿ ದಾಳಿ ಆದಾಗ ಇಡೀ ಜಗತ್ತು ಒಂದಾಗಬೇಕಾಗತ್ತೆ, ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗತ್ತೆ. ಆಗ ಮಾತ್ರ ಇಡೀ ಜಗತ್ತಿಗೆ ಸಮಸ್ಯೆ ಆಗಿರುವಂತಹ ಅಥವಾ ಪಿಡುಗಾಗಿರುವಂತಹ ಈ ಭಯೋತ್ಪಾದನೆಯನ್ನ ಕಿತ್ತೆಸೆಯೋದಿಕ್ಕೆ ಸಾಧ್ಯ. ಸದ್ಯದ ಲಕ್ಷಣವನ್ನ ಗಮನಿಸ್ತಾ ಇದ್ರೆ ಇಡೀ ಜಗತ್ತು ಒಗ್ಗಟ್ಟಾದ ರೀತಿಯಲ್ಲಿ ಕಾಣಿಸ್ತಾ ಇದೆ, ಭಾರತಕ್ಕೆ ಬೆಂಬಲವನ್ನ ಕೊಡ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದೇ ಒಂದು ರಾಷ್ಟ್ರ ಅಂದ್ರೆ ಪಾಕಿಸ್ತಾನದ ರೀತಿಯಲ್ಲಿಯೇ ಮತ್ತೊಂದು ದೇಶ ಇದೆ, ಅದು ಚೀನಾ. ಭಾರತಕ್ಕೆ ಶತ್ರು ರಾಷ್ಟ್ರ. ಆ ಚೀನಾ ಮಾತ್ರ ತನ್ನ ಸ್ವಾರ್ಥಕ್ಕೆ, ತನ್ನ ಲಾಭಕ್ಕೆ, ಇನ್ಯಾವುದ್ಯಾವುದೋ ಕಾರಣಕ್ಕಾಗಿ ಪಾಕಿಸ್ತಾನಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದೆ. ಇನ್ನೊಂದು ಬೆಂಬಲ ಕೊಟ್ಟಿತ್ತು ಎನ್ನುವಂಥ ಮಾತು ಕೇಳಿ ಬರ್ತಿದ್ದಂಥ ದೇಶ ಅಂದ್ರೆ ಅದು ಟರ್ಕಿ. ಯಾಕಂದ್ರೆ ಹಿಂದಿನಿಂದಲೂ ಕೂಡ ಈ ಜಮ್ಮು ಕಾಶ್ಮೀರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನಕ್ಕೆ ಬೆಂಬಲವನ್ನ ಕೊಡ್ತಾ ಇದೆ ಅಥವಾ ಪಾಕಿಸ್ತಾನದ ಪರವಾಗಿ ನಿಂತ್ಕೊಂಡಿದೆ. ಈ ಸಂದರ್ಭದಲ್ಲೂ ಕೂಡ ಬೆಂಬಲವನ್ನ ಕೊಡ್ತಿದೆ ಎನ್ನುವಂಥ ಮಾತುಗಳು ಕೇಳಿ ಬಂತು. ಯಾವ ಕಾರಣಕ್ಕಾಗಿ ಅಂದ್ರೆ ಈ ಟರ್ಕಿಯಿಂದ ಸಿ ಒನ್ ತರ್ಟಿ ವಿಮಾನ ಬಂದು ಪಾಕಿಸ್ತಾನದಲ್ಲಿ ಇಳಿಯುತ್ತೆ. ಹಾಗೆಲ್ಲರೂ ಅಂದ್ಕೊಂಡಿದ್ದೇನಪ್ಪಾ ಅಂದ್ರೆ ಶಸ್ತ್ರಾಸ್ತ್ರವನ್ನ ತುಂಬಿಸ್ಕೊಂಡು ಬಂದಿದ್ದಾರೆ ಅದರಲ್ಲಿ ಅಂತ ಹೇಳಿ. ಆನಂತರ ಟರ್ಕಿ ಏನ್ ಹೇಳ್ತು ಅಂದ್ರೆ, ಇಲ್ಲ ನಾವು ಅಂಥದ್ದೇನು ಕೂಡ ಮಾಡಿಲ್ಲ, ಕೇವಲ ಇಂಧನವನ್ನ ತುಂಬಿಸುವಂತ ಉದ್ದೇಶದಿಂದ ನಾವಲ್ಲಿ ಕೆಳಗಿಳಿಸಿದ್ವಿ ಅಂತ ಹೇಳಿ. ಅಲ್ಲಿಗೆ ಟರ್ಕಿಯ ಬೆಂಬಲ ಇಲ್ಲ ಅನ್ನೋದು ಬಹಳ ಸ್ಪಷ್ಟ. ಈಗ ಪಾಕಿಸ್ತಾನ ಜೊತೆ ನಿಂತ್ಕೊಂಡಿರೋದು ಚೀನಾ ಮಾತ್ರ. ಅದರ ಆಚೆಗೆ ಬಹಳ ಕುತೂಹಲ ಇದ್ದಿದ್ದು, ಜಗತ್ತಿನಲ್ಲಿ ಪಾಕಿಸ್ತಾನ ಮಾತ್ರ ಅಲ್ಲ, ಅಥವಾ ಅಫ್ಘಾನಿಸ್ತಾನ ಮಾತ್ರ ಅಲ್ಲ, ಅಥವಾ ಬಾಂಗ್ಲಾದೇಶ ಮಾತ್ರ ಅಲ್ಲ, ಸಾಕಷ್ಟು ಮುಸ್ಲಿಂ ರಾಷ್ಟ್ರಗಳಿದ್ದಾವೆ, ಪ್ರಬಲವಾದಂಥ ಮುಸ್ಲಿಂ ರಾಷ್ಟ್ರಗಳಿದ್ದಾವೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆ ಮುಸ್ಲಿಂ ರಾಷ್ಟ್ರಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಮತ್ತೆ ಭೇಟಿ ಕೊಡ್ತಾ ಇದ್ರು. ಅಲ್ಲಿ ಒಂದಷ್ಟು ರಾಷ್ಟ್ರಗಳಲ್ಲಿ ಅಲ್ಲಿನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಡಲಾಗಿತ್ತು. ಹೀಗಾಗಿ ಕುತೂಹಲ ಇತ್ತು, ಆ ಪ್ರಭಾವಿ ಮುಸ್ಲಿಂ ರಾಷ್ಟ್ರಗಳ ಬೆಂಬಲ ಯಾರಿಗೆ? ಪಾಕಿಸ್ತಾನ ಕೂಡ ಮುಸ್ಲಿಂ ರಾಷ್ಟ್ರ ಆಗಿರುವಂತಹ ಕಾರಣಕ್ಕಾಗಿ ಅವರಿಗೇನಾದ್ರೂ ಬೆಂಬಲವನ್ನು ಕೊಡಬಹುದಾ ಅಂತ ಹೇಳಿ. ಆದ್ರೆ ಹಾಗಾಗಿಲ್ಲ. ಅದರ ಬದಲಾಗಿ ಈ ಕ್ಷಣಕ್ಕೆ ಅವರೆಲ್ಲರೂ ಕೂಡ ಭಾರತಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಯುದ್ಧ ಘೋಷಣೆ ಆದ ನಂತರ ಅವರ ನಿಲುವು ಹೇಗಿರುತ್ತೋ ಗೊತ್ತಿಲ್ಲ, ಆದ್ರೆ ಈ ಕ್ಷಣ ಯುದ್ಧಕ್ಕೆ ಸಂಬಂಧಪಟ್ಟ ಒಂದು ವಾತಾವರಣ ನಿರ್ಮಾಣ ಆಗಿದೆಯಲ್ಲ ಅಥವಾ ಸಾಕಷ್ಟು ಚರ್ಚೆ ಆಗ್ತಿದೆಯಲ್ಲ, ಈ ಸಂದರ್ಭದಲ್ಲಿ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಯಾರ್ಯಾರು? ಅರಬ್ ರಾಷ್ಟ್ರಗಳ ಒಕ್ಕೂಟ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಪಹಲ್ಗಾಮ್ ಉಗ್ರರ ಘೋರ ದಾಳಿ ಖಂಡನೀಯ, ನಾವು ಇದನ್ನ ಸಹಿಸಿಕೊಳ್ಳೋದಿಲ್ಲ, ನಾವು ಭಾರತದ ಪರವಾಗಿ ನಿಂತ್ಕೊಳ್ತೀವಿ ಅಂತ. ಸೌದಿ ಅರೇಬಿಯಾ ಹೇಳ್ತಾ ಇದೆ, ಭಾರತಕ್ಕೆ ನಮ್ಮಿಂದ ಸಂಪೂರ್ಣವಾದಂಥ ಬೆಂಬಲ ಇದೆ, ಹಿಂಸೆ ಭಯೋತ್ಪಾದನೆಗೆ ವಿಶ್ವದಲ್ಲಿ ಯಾವುದೇ ಜಾಗವೂ ಕೂಡ ಇಲ್ಲ, ಹೀಗಾಗಿ ನಾವು ಭಾರತ ಜೊತೆ ನಿಂತ್ಕೊಳ್ತೀವಿ ಅಂತ ಸೌದಿ ಅರೇಬಿಯಾ ಹೇಳ್ತಾ ಇದೆ. ಇನ್ನೊಂದು ಪ್ರಮುಖ ರಾಷ್ಟ್ರ ಅಂದ್ರೆ ಅದು ಕತಾರ್. ಭಯೋತ್ಪಾದನೆ ಕೃತ್ಯಗಳ ವಿರುದ್ಧ ನಾವೆಲ್ಲರೂ ಕೂಡ ಒಗ್ಗೂಡಬೇಕಾದಂತ ಸಂದರ್ಭ ಬಂದಿದೆ. ಈ ದುಃಖದ ಕ್ಷಣದಲ್ಲಿ ಭಾರತ ಸರ್ಕಾರಕ್ಕೆ ನಮ್ಮ ಬೆಂಬಲ ಅಂತೂ ನೂರಕ್ಕೆ ನೂರಷ್ಟು ಇದೆ ಎನ್ನುವಂತ ಮಾತನ್ನ ಕತಾರ್ ಹೇಳ್ತಾ ಇದೆ. ಈ ಮೂಲಕ ಭಾರತ ಜೊತೆ ನಿಂತ್ಕೊಂಡಿದೆ. ಇನ್ನೊಂದು ಪ್ರಮುಖ ರಾಷ್ಟ್ರ ಅದು ಜೋರ್ಡಾನ್. ಭಾರತಕ್ಕೆ ಜೋರ್ಡಾನ್ನ ಬೆಂಬಲ ಇದೆ ಅಂತ ಹೇಳಿ ಜೋರ್ಡಾನ್ ಹೇಳ್ತಾ ಇದೆ. ಪ್ರವಾಸಿಗರ ಮೇಲೆ ಉಗ್ರರ ದಾಳಿಯನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ ಅನ್ನೋದು ಕೂಡ ಜೋರ್ಡಾನ್ನ ಸ್ಪಷ್ಟವಾದಂತ ನಿಲುವು. ಇನ್ನು ಇರಾಕ್ ವಿಚಾರಕ್ಕೆ ಬರೋದಾದ್ರೆ, ಭಯೋತ್ಪಾದನೆ ಹಿಂಸಾಚಾರವನ್ನ ಇರಾಕ್ ವಿರೋಧಿಸುತ್ತೆ, ಭಾರತದ ಭದ್ರತೆ ಸ್ಥಿರತೆ ದುರ್ಬಲಗೊಳಿಸಲು ಸಾಧ್ಯವಿಲ್ಲ ಎನ್ನುವಂತ ಮಾತನ್ನ ಇರಾಕ್ ಹೇಳ್ತಾ ಇದೆ. ಈ ರೀತಿಯಾಗಿ ಪವರ್ಫುಲ್ ಮುಸ್ಲಿಂ ರಾಷ್ಟ್ರಗಳು ಇದೀಗ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. ಇನ್ನುಳಿದಂತೆ ಇನ್ನು ಜಗತ್ತಿನ ಪ್ರಮುಖ ರಾಷ್ಟ್ರಗಳು ಅಂದ್ರೆ ಅದು ರಷ್ಯಾ. ರಷ್ಯಾ ಅಂತೂ ಹಿಂದಿನಿಂದಲೂ ಕೂಡ ಭಾರತದ ಬೆಂಬಲವೇ. ಇನ್ನುಳಿದಂತೆ ಇಸ್ರೇಲ್, ಇಸ್ರೇಲ್ ಅಂತೂ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯುದ್ಧ ಘೋಷಣೆ ಆದ್ರೆ ನಿಮ್ ಜೊತೆಗೆ ನಾವು ಬಂದು ನಿಂತ್ಕೊಳ್ತೇವೆ ಎನ್ನುವ ರೀತಿಯಲ್ಲಿ. ಇನ್ನು ಅಮೆರಿಕದ ನಿಲುವು ಈ ಕ್ಷಣಕ್ಕೂ ಕೂಡ ಅರ್ಥ ಆಗ್ತಾ ಇಲ್ಲ. ಬೇರೆ ಬೇರೆ ದೇಶಗಳ ನಡುವೆ ಯುದ್ಧ ಸಂದರ್ಭದ ಸಂದರ್ಭದಲ್ಲೂ ಕೂಡ ಅಮೆರಿಕ ಸಾಕಷ್ಟು ಸಂದರ್ಭದಲ್ಲಿ ನಸ್ಗುನ್ನಿ ಆಟ ಆಡಿದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಈ ಈ ವಿಚಾರದಲ್ಲೂ ಕೂಡ ಅಮೆರಿಕದ ಸ್ಪಷ್ಟ ನಿಲುವು ಅರ್ಥ ಆಗ್ತಿಲ್ಲ. ಡೊನಾಲ್ಡ್ ಟ್ರಂಪ್ ಒಮ್ಮೆ ಹೇಳ್ತಾರೆ, ಈ ದಾಳಿಯನ್ನ ಖಂಡಿಸ್ತೇನೆ, ಆದ್ರೆ ಪಾಕಿಸ್ತಾನವೂ ಕೂಡ ನನಗೆ ಸ್ನೇಹಿತ, ಭಾರತವೂ ಕೂಡ ಸ್ನೇಹಿತ ಅಂತ ಟ್ರಂಪ್ ಹೇಳ್ತಾರೆ. ಇದರ ನಡುವೆ ಇದೀಗ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ಇಬ್ಬರಿಗೂ ಕೂಡ ಕಾಲ್ ಮಾಡಿದ್ದಾರೆ. ಆ ಕಡೆ ಅಲ್ಲಿಯ ಪ್ರಧಾನಿ ಶರೀಫ್ಗೆ ಕಾಲ್ ಮಾಡಿದ್ದಾರೆ, ಈ ಕಡೆ ಭಾರತದ ವಿದೇಶಾಂಗ ಸಚಿವರಾಗಿರುವಂತಹ ಜೈಶಂಕರ್ಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ಇಬ್ಬರಿಗೂ ಕೂಡ ಶಾಂತಿ ಕಾಪಾಡಿಕೊಳ್ಳುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸ್ವತಃ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಮಾಧ್ಯಮಗಳ ಎದುರುಗಡೆ, ಹೀಗೆ ಹೇಳಿದೆ ಅಂತ. ಶಾಂತಿ ಕಾಪಾಡಿಕೊಳ್ಳುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ, ಯುದ್ಧ ಬೇಡ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಹಾಗೆ ಉಗ್ರರ ದಾಳಿಗೆ ಸಂತಾಪವನ್ನು ಸೂಚಿಸ್ತೇವೆ, ಆದರೆ ಯುದ್ಧ ಮಾತ್ರ ಬೇಡ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಇದರ ನಡುವೆ ಪಾಕಿಸ್ತಾನದ ಪ್ರಚೋದನೆ ಅಂತೂ ಮುಂದುವರಿತಾ ಇದೆ, ಅಪ್ರಚೋದಿತ ಗುಂಡಿನ ದಾಳಿ ಅಂತೂ ಕೂಡ ಮುಂದುವರಿತಾ ಇದೆ. ಹಾಗಾದ್ರೆ ಇಲ್ಲಿಯವರೆಗೆ ಭಾರತ ಏನ್ ಮಾಡಿದೆ, ಪಾಕಿಸ್ತಾನಕ್ಕೆ ಏನ್ ತಿರುಗೇಟನ್ನು ಕೊಟ್ಟಿದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಒಂದು ಸಿಂಧೂ ನದಿ ಒಪ್ಪಂದವನ್ನು ರದ್ದುಗೊಳಿಸಲಾಗಿದೆ, ಅಟ್ಟಾರಿ ವಾಘಾ ಗಡಿಯನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಲಾಗಿದೆ, ಪಾಕಿಸ್ತಾನಿಯರನ್ನ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸಲಾಗಿದೆ, ಅವರಿಗೆ ವೀಸಾವನ್ನ ರದ್ದುಗೊಳಿಸಲಾಗಿದೆ, ಅವರ ವಾಯು ಪ್ರದೇಶವನ್ನ ಅಂದ್ರೆ ನಮ್ಮ ವಾಯು ಪ್ರದೇಶ ಅಥವಾ ವಾಯು ಮಾರ್ಗ ಅಂತ ಏನ್ ಕರಿತೀವಿ ಅದನ್ನ ಪಾಕಿಸ್ತಾನಕ್ಕೆ ಇದೀಗ ಸಂಪೂರ್ಣ ಆಗಿ ಅಥವಾ ವಾಯು ಸೀಮೆ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಇಂತಹ ಕ್ರಮವನ್ನು ಸದ್ಯಕ್ಕೆ ಭಾರತ ತೆಗೆದುಕೊಂಡಿದೆ. ಇನ್ನು ಡಿಜಿಟಲ್ ವಿಚಾರಕ್ಕೆ ಬರೋದಾದ್ರೆ ಅವರ ನಟ ನಟಿಯರ ಸೋಷಿಯಲ್ ಮೀಡಿಯಾವನ್ನ ಬಂದ್ ಮಾಡೋದು, ಅವರ ಯೂಟ್ಯೂಬ್ ಚಾನಲ್ಗಳನ್ನ ಬ್ಲಾಕ್ ಮಾಡೋದು ಅಂಥದ್ದೊಂದಷ್ಟೆಲ್ಲವೂ ಕೂಡ ಆಗ್ತಾ ಇದೆ. ಇನ್ನು ಅದಕ್ಕೆ ಪಾಕಿಸ್ತಾನದ ಕಡೆಯಿಂದಲೂ ತಿರುಗೇಟಿದೆ, ಅವರು ಸುಮ್ಮನೆ ಕುತ್ಕೊಂಡಿಲ್ಲ. ಶಿಮ್ಲಾ ಒಪ್ಪಂದವನ್ನು ರದ್ದುಗೊಳಿಸಿದ್ದಾರೆ ಅವರು. ಜೊತೆಗೆ ಅವರ ವಾಯುಸೀಮೆಯನ್ನ ಭಾರತಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅವರು ಕೂಡ ಗಡಿಯನ್ನ ಕ್ಲೋಸ್ ಮಾಡಿದ್ದಾರೆ, ಭಾರತೀಯರನ್ನ ಅವರು ಕೂಡ ವಾಪಸ್ ಕಳಿಸ್ತಾ ಇದ್ದಾರೆ, ಅವರು ಕೂಡ ಗಡಿಯಲ್ಲಿ ಸೇನೆಯನ್ನ ಜಮಾವಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಕಡೆಯಿಂದ ಏನ್ ಮಾಡ್ತಿದ್ರೆ ಆ ಕಡೆಯಿಂದನೂ ಕೂಡ ತಿರುಗೇಟು ಬರ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.